ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಏನಪ್ಪಾ ಅಂದ್ರೆ ಒಂದು ಹುಬ್ಬರವಾಡಿ, ರಾಯಬಾಗ್ ತಾಲೂಕ್ ಹುಬ್ಬರವಾಡಿ ಗ್ರಾಮದಾಗ ನನ್ನ ತಾಯಿ ಏನು ಮಾಡ್ಯಾಳಪ್ಪ ಅಂದ್ರೆ ಈ ದೇಶಕ್ಕೆ ಅನ್ನ ಕೊಡೋ ಸಲುವಾಗಿ ಹರಿಯಾಣದಾಗ ಈ ಫಾರೆಸ್ಟ್ದಾಗ ಪೈಪ್ಲೈನ್ ಮಾಡ್ಕೊಂಡು ಬೇರೆ ಹೊಲಕ್ಕೆ ನೀರು ಹಸಕ್ಕೆ ಹೋಗ್ಯಾಳು. ಯಾವ ಗಿಡಕ್ಕೂ ಕೈ ಹಚ್ಚಿಲ್ಲ, ಏನೂ ಮಾಡಿಲ್ಲ. ಪೈಪ್ಲೈನ್ ಹೊಡಿದ್ನಾಗ ತಾಯಿ ಪೈಪ್ ಮೇಲೆ ಬಿದ್ದುಕುನ ಒಬ್ಬ ಫಾರೆಸ್ಟ್ ಆಫೀಸರು ಏನ್ ಮಾಡಿದ್ದಪ್ಪ ಅಂದ್ರ 80 ವರ್ಷ ಮುದುಕಿನ ಬಡ್ದು ತಲಿ ಹೊಡೆದದ್ದ. ತಲಿ ಹೊಡೆದ ಟೈಮ್ದಾಗ ನಮ್ಮ ರಾಯಬಾಗ್ ತಾಲೂಕು ಅಧ್ಯಕ್ಷರಾದಂತ ರಮೇಶ್ ಕಲಾಲ್ ಅವರು ನಮ್ಮ ಆ ಟೀಮ್ ತಗೊಂಡ್ ಕಿಶಿಂದ ಎಲ್ಲಿ ಹೋಗಿದ್ರು ಅಂದ್ರೆ ತಹಶೀಲ್ದಾರ್ ತಕ ಹೋಗಿದ್ರು. ಫಸ್ಟ್ ಹೋದ ಗುಣ ತಹಶೀಲ್ದಾರ್ ಸಾಹೇಬರು ಡ್ಯೂಟಿ ಮ್ಯಾಗದಾರ. ಸರ್, ನಮಗ ಹಿಂಗ ಅನ್ಯಾಯ ಆಗೈತಿ, ದಯವಿಟ್ಟು ನಮಗ್ ನ್ಯಾಯ ಕೊಡ್ರಿ, ನಿಮ್ಮಲ್ಲಿ ಕೈ ಮುಗಿತು ಅಂತ ಹೇಳಿ ಕೇಳ್ಕೊಂಡಾಗ ಆ ತಹಶೀಲ್ದಾರ್ ಏನಂತ ಹೇಳ್ಯಾನಂದ್ರೆ, ನೀವೇನ್ ಮಾಡ್ಕೋತೀರಿ ಮಾಡ್ಕೊಳ್ರಿ, ನಮ್ ಕೈಲಿ ಆಗಂಗಿಲ್ಲ ಅಂತ ಹೇಳಿ ಕಿಶಿಂದ ಬೇಬಿಟ್ಟಿ ಉತ್ತರ ಕೊಡಂತ್ಲೆ ಆ ರೈತ ರೊಚ್ಚಿಗೆದ್ದು ಏನ್ ಮಾಡಿದ್ದಂದ್ರೆ, ರೊಚ್ಚಿಗೆದ್ದ ರೈತ ಏನ್ ಮಾಡಿದ್ದಪ್ಪ ಅಂದ್ರ ತಹಶೀಲ್ದಾರ್ನ ಬೇದನೋ ಇಲ್ಲ ಅನ್ನೋದು ಗೊತ್ತಿಲ್ಲ, ಅಷ್ಟಕ್ಕಾಗಿ ಅದನ್ನು ನೆವನಿಟ್ಟುಕೊಂಡು ಈ ರಾಜ್ಯ ಸರ್ಕಾರಕ್ಕ ರೈತನ ಅಳಲು ತೋಡ್ಕೊಂಡ್ ಕಿಶಿಂದ ಒಂದು ಎಚ್ಚರಿಕೆ ಕೊಡ್ಬೇಕು ಪೊಲೀಸ್ ಇಲಾಖೆ ಮುಖಾಂತರ, ರಾಯಬಾಗ್ ತಾಲೂಕಾ ದಂಡಾಧಿಕಾರಿ ಮುಖಾಂತರ. ಆ ಹೆಣ್ಮಗಳಿಗೆ ಅನ್ಯಾಯ ಆಗಿದ್ದು ತಲಿ ಹೊಡೆದು ಎಚ್ಚರಿಕೆ ಕೊಡಬೇಕು. ಸರ್ಕಾರ ಗಮನ ಸೆಳೆದಕ್ಕಾಗಿ ರೈತರು ಹೋರಾಟ ಮಾಡಿದ್ದಕ್ಕಾಗಿ ನಿನ್ನಿನ ದಿವಸ ರಾಯಬಾಗ್ ತಹಶೀಲ್ದಾರ್ ಸಾಹೇಬ್ರು ಏನ್ ಮಾಡ್ಯಾರಪ್ಪ ಅಂದ್ರ 5 ತಾಸು ಬಂದ್ ಮಾಡಿ ಎಲ್ಲಾ ನೌಕರಿಯವ್ರನ್ನ ಕರ್ಕೊಂಡು ರೈತರ ಕೆಲಸ ಮಾಡುದು ಬಿಟ್ಟು ಎಲ್ಲ ಅಧಿಕಾರಿಗಳು ಕರ್ಕೊಂಡು ತಹಶೀಲ್ದಾರ್ ಆಫೀಸಿಂದ 1 ಕಿಲೋಮೀಟರ್ ಮ್ಯಾಗ ಆಕೈತಿ ನಾವು ಇದು 5 ತಾಸು ಬಂದ್ ಮಾಡಿ ಪ್ರಜಾಪ್ರಭುತ್ವ ಅಡಿಯಲ್ಲಿ ಹೆಂಗಾರ ಪ್ರಜೆಗಳು ಹೋರಾಟ ಮಾಡ್ತಾರಲ್ಲ ಹಂಗ ನೌಕರಿಯವ್ರನ್ನೆಲ್ಲ ಕರ್ಕೊಂಡು ಪುಣ್ಯಾತ್ಮ ಹೋರಾಟ ಮಾಡ್ಕೋತ ಬಂದು ಒಬ್ಬ CPI ಸಾಹೇಬರ ಇದ್ರ ಮೇಲ ನಮ್ಮ ರೈತರ ಮೇಲೆ ಏನು ಹೋರಾಟಗಾರರ ಮ್ಯಾಗ ಏನು ಕೇಸ್ ಮಾಡುವಂತ ಕೆಲಸ ಮಾಡಿದಿಲ್ಲ. ದಯವಿಟ್ಟು ರೈತರಿಗೆ ಸಮಯ ಕೇಳಿ. ಕರ್ನಾಟಕ ರಾಜ್ಯ ರೈತ ಸಂಘ ನಾವು ಬರ್ತೀವಿಯಪ್ಪ, ಆ ತಾಯಿ ಸಲುವಾಗಿ ನಾವು ಬರ್ತೀವಿ. ನಿನ್ನ ಜೀಲ್ ಎಷ್ಟು ಬಾಗಲ್ ತೆಗ್ದೈತಿ, ಯಾವ ಕೇಸ್ ಹಾಕ್ತಿಲ್ಲ, ತಯಾರಿದೀವಿ. ಸೋಮವಾರ ದಿನ 11 ಗಂಟೆ ನಾವು ಬರ್ತೀವಪ್ಪ, ನಿನ್ನ ಪರ್ಮಿಷನ್ ಬೇಕಾಗಿಲ್ಲ ನಮ್ಗ, ಸಾವಿರಾರು ಸಂಖ್ಯೆಯಲ್ಲಿ ಬರ್ತೀವಿ. ನಿನ್ನು ಯಾವ ಜೀಲ್ಗೆ ಹಾಕ್ತಿಲ್ಲ ಪುಣ್ಯಾತ್ಮ, ನೀನು ರಾಯಬಾಗ್ ತಾಲೂಕು ಆಡಳಿತ ನಡೆಸುವಂತವ, ಅಲ್ಲಿ ನುಂದಿದಂತ ರೈತರಿಗೆ ನ್ಯಾಯ ಕೊಡುವಂತವ, ನೀವೊಬ್ಬ ಪುಣ್ಯಾತ್ಮ ಅದಿ. ನಾವೇನಾರ ನಾವು ಕೇಳುದೇನಾರ ಅನ್ಯಾಯ ಇತ್ತಂದ್ರೆ ಮತ್ತೆ ನೀ ನಮ್ಮ ವಿರುದ್ಧ ನೀ ಬಡಿಗಳು ತಗೊಂಬಾ ನಡಿತೈತಿ. ಯಾಕಪ್ಪ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಬಂದು ಹೆಂಗ ಜನ ತಗೊಂಡ್ಬಂದೆ ಹೋರಾಟಕ್ಕೆ ಬಂದಿಲ್ಲ. ನಾವು ರಾಯಬಾಗ್ ಸರ್ಕಲ್ದಾಗ ರಾಯಬಾಗ್ ತಹಶೀಲ್ದಾರ್ ಸಸ್ಪೆಂಡ್ ಆಗ್ಬೇಕು, ರಾಯಬಾಗ್ ತಾಲೂಕ ಬಚಾವ್ ಆಗ್ಬೇಕು ಅಂತೇಳಿ ಹೋರಾಟ ಹಾಕೊಂಡಿವಿ. ಬಿಡು ಮಕ್ಕಳಲ್ಲ, ನೀವು ಅವ್ರ ಮ್ಯಾಲ ಯಾವ ಕೇಸ್ ಹಾಕ್ತೀರಿ ತಯಾರು ಹಾಕೊಳ್ರಿ, ನೀವು ಜೈಲ್ಗೆ ಹಾಕ್ರಿ, ನಾವು ಬರ್ತೀವಿ ಪುಣ್ಯಾತ್ಮ. ದುಡಿಯುವಂತ ಕೈಗಳೆಲ್ಲ ಚೊಚ್ಚಿ ಜೈಲದಾಗ ಇಡಿಸಿ ನೀನು ಏನ್ ಮಾಡಪ್ಪ ಅಂದ್ರ ಅರೆಸ್ಟ್ ಮಾಡಿಸ್ಬೇಡ. ಯಾಕೆ ಕೈ ಮುಗಿತು ಅಂತ ಹೇಳತ್ತೀನಿ ತಿಳ್ಕೊ. ನಿನ್ನಗೂ ರೊಚ್ಚಿಗೆದ್ದು ಬೇ ಅಂತ ಕೇಸ್ ಮಾಡಿಸಿದಿಲ್ಲ, ನಾವು ನಿನ್ನ ಕೈ ಮುಗಿಬೇಕಾಕೈತಿ. ತಾಲೂಕು ಆಡಳಿತ ನಡ್ಸವ ನೀ, ಲಾಂಡರ್ ಕಾಪಾಡೋರ ಯಾರ? ನೀನೇ ಕಾಪಾಡ್ಬೇಕಲ್ಲ. ಹೋಗಿ ನೀವೇನ್ ಮಾಡ್ಕೋತೀರಿ ಮಾಡ್ಕೋತೀರಿ, ಬಿಬಿಟಿ ಉತ್ತರ ಮಾಡಿದ್ರೆ ನಾವೇನ್ ಮಾಡ್ಬೇಕು? ನಾವ್ ಯಾರು ತಕೋಬೇಕ? ಸಾಮಾನ್ಯ ಜನರ ಅವ್ರನ್ನ ಕರ್ಕೊಂಡ್ ಎಲ್ಲಾರನ್ನೂ ಕರ್ಕೊಂಡ್ ಬಂದ್ ಕೇಸಿಂದ ಹೋರಾಟ ಐತಿಲ್ಲ. ದಯವಿಟ್ಟು ತಹಶೀಲ್ದಾರ್ ಸಾಹೇಬ್ರೆ, ನೀವು ಕೇಸ್ ತಕೋಬೇಡ್ರಿ. DC ಅವರೇ, ಕಂದಾಯ ಮಂತ್ರಿ ಅವರೇ, ಕಂದಾಯ ಮಂತ್ರಿ ಅವರೇ, ಏನ ಎಲ್ಲಾ ಆಫೀಸ್ 5 ತಾಸು ಬಂದ್ ಇಟ್ಕೊಂಡ್ ಬಂದಲ್ಲ, ಅವನ ತಕ್ಷಣಕ್ಕೆ ಸಸ್ಪೆಂಡ್ ಮಾಡ್ಬೇಕು ಕಾನೂನುಬದ್ಧವಾಗಿ. ನಾವು ಕೊಟ್ಟ ಪಗಾರ ಅದು, ನಾವು ಕೊಟ್ಟ ಪಗಾರ, ಪ್ರತಿಯೊಬ್ಬ ತೆರಿಗೆ ಕಟ್ಟಿದ ಪಗಾರ, ಸರ್ಕಾರ ನಡೆಸುವಂತವ್ರು ನೀವು ಅದ್ರಿ, ಅವನ್ನ ಎಲ್ಲಾರನ್ನೂ ಸಸ್ಪೆಂಡ್ ಮಾಡ್ಬೇಕು. ಎಷ್ಟು ಮಂದಿ ಬಂದ್ರೆ ಅವ್ರನ್ನೂ ಸಸ್ಪೆಂಡ್ ಮಾಡ್ಬೇಕು. ಫಾರೆಸ್ಟ್ ಅಧಿಕಾರಿಗಳನ್ನು ಅವ ಯಾರು ಆ ಮುದುಕಿನ ಬಡ ತಲೆ ಹೊಡ್ತಾನಲ್ಲ ಅವನು ಸಸ್ಪೆಂಡ್ ಮಾಡ್ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘ 11 ಗಂಟೆಕ DC ಅವ್ರ ದಿನ DC ಅವ್ರ ಮುಖಾಂತರ, Chikkodi AC ಅವ್ರ ಮುಖಾಂತರ ಸರ್ಕಾರ ಗಮನಕ್ಕೆ ತಗೊಂಡ್ಬಂದ ಅವ್ರನ್ನ ಸಸ್ಪೆಂಡ್ ಮಾಡುವಂತ ಕೆಲಸ ಮಾಡಿದ್ರಕ್ಕ ದಯವಿಟ್ಟು ರಾಯಬಾಗ ಬಿಟ್ಟು ನಾವು ಕದಲಂಗಿಲ್ಲ. ರೈತರು ನೀವು ಯಾವ ಶಿಕ್ಷೆ ಕೊಟ್ಟರು ನಾವು ತಯಾರಿದೀವಿ. ಸರ್ಕಾರಕ್ಕ ಏನಾರ ನೀವು ಏನಾರ ಸರ್ಕಾರ ಆಫೀಸ್ ಎಲ್ಲ ಬಂದ್ ಹಾಕೊಂಡು ಸಿದ್ದರಾಮಯ್ಯನವರೇ ಬಂದ್ ಮಾಡಿ ನೀವೇನಾರ ಅದನ್ನ ಕೇಸ್ ಮಾಡ್ರಿ ಆ ರೈತರ ಮ್ಯಾಗ ಅನ್ನುವಂಥದ್ದು ಏನಾರ ನಿಮಗೆ ಸೌಲಭ್ಯ ತರುವ ಅಂತ ಇದ್ರ ಆ ತಹಶೀಲ್ದಾರ್ನ ಸಸ್ಪೆಂಡ್ ಮಾಡಬಾರ್ದು. ಸಿದ್ದರಾಮಯ್ಯ, ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡ್ರ, ನೀವು ಅವನ್ನ ಸಸ್ಪೆಂಡ್ ಮಾಡಿದ್ರಕ್ಕ ನೀವು ರೈತ ವಿರೋಧಿ ಸರ್ಕಾರ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಕರ್ನಾಟಕ ರಾಜ್ಯ ರೈತ ಸಂಘ ಬರ್ತಾ ಇದೆ ಅಂತ ಹೇಳಕ್ ಇಷ್ಟ.